ಕೆಲವ್ರಿಗೆ ಆ ಹಿಪ್ ಜಾಯಿಂಟ್ ಹಿಡ್ಕೊಂಡ್ಬಿಟ್ಟಿರುತ್ತೆ, ಈ ಸಯಾಟಿಕ ನೋವು, ಬೆಂಡ್ ಮಾಡಕ್ ಆಗಲ್ಲ, ಕಾಲ್ ಮಡ್ಚಕ್ ಆಗಲ್ಲ ಅಂಥವ್ರು ಏನ್ ಮಾಡ್ಬೇಕು, ಇದು ಇಲ್ಲಿ ಇದು ಸಯಾಟಿಕ, ಇಲ್ಲಿ ಲಂಬರು ಮತ್ತೆ ಸ್ಯಾಕ್ರಮ್, ಈ ಭಾಗಕ್ಕೆ ನೀವು ಆರೆಂಜ್ ಕಲರ್ ಹಚ್ಚಿ. ಏನ್ ಹಚ್ಬೇಕು? Orange colour. ಇಲ್ಲಿ ಆರೆಂಜ್ ಕಲರ್ ಹಚ್ಚಿದಾಗ ಏನಾಗುತ್ತೆ, ಆ ಸೊಂಟ ಬಿಗಿತ ಎಲ್ಲ ಕಮ್ಮಿ ಆಗುತ್ತೆ. ಕ್ಲಿಯರ್? ಅದೇ ಸ್ಲಿಪ್ ಡಿಸ್ಕ್ ಇತ್ತು ಅನ್ಕೊಳ್ಳಿ, ಸ್ಲಿಪ್ ಡಿಸ್ಕು ಹರ್ನಿಯೇಟೆಡ್ ಡಿಸ್ಕು ಆಗಿತ್ತು ಅನ್ಕೊಳ್ಳಿ, ಅದ್ರ ಅರ್ಥ ಏನು? ನಿಮ್ಮ ದೇಹಕ್ಕೆ ಒಂದು ಬಲ, ಒಂದು ಸ್ಟೆಬಿಲಿಟಿ, ಒಂದು ದೃಢತೆ ಕೊಡೋದು ಯಾವ್ದು ಅಂದ್ರೆ ಪೃಥ್ವಿ. ನಿಮ್ ಲಂಬರ್ ಸೊಂಟ ದೃಢವಾಗಿದ್ದಂತಂದ್ರೆ ಯಾವ ಯಾವ ಡಿಸ್ಕ್ ಸ್ಲಿಪ್ ಆಗಲ್ಲ. ಸ್ಲಿಪ್ ಆ ಡಿಸ್ಕ್ ಸ್ಲಿಪ್ ಆಗಿದೆ ಅಂದ್ರೆ ಆ ದೃಢತೆ ಕಮ್ಮಿ ಆಗಿದೆ ಅಂತ. ಆ ದೃಢತೆನ ತಂದ್ಕೊಡೋದು ಯಾವುದು? Yellow colour. ಇಲ್ಲ ಡಿಸ್ಕ್ ಓನ್ಲಿ ಕಂಪ್ರೆಷನ್ ಆಗಿದೆ, ಅದು ಬಿಗಿತಾ ಇದೆ, ಹೆವಿನೆಸ್ ಇದೆ ಅಂದ್ರೆ ಆರೆಂಜ್ ಹಚ್ಚಿ. ಇಲ್ಲ ಅದಕ್ಕೆ ಬಲ ಕೊಡ್ಬೇಕು ಅಂತಂದ್ರೆ ಎಲ್ಲೋ ಹಚ್ಚಿ.